ಕರುಳಿನ ಕ್ಯಾನ್ಸರ್ ಬರುವ ಮುಂಚೆ ಪತ್ತೆ ಹಚ್ಚುವುದರಲ್ಲಿ ಎರಡು ಉಪಯೋಗಗಳು ಉಂಟು. ಒಂದು, ಈ ಕಾಯಿಲೆ ಬರುವ ಮುಂಚೆಯೇ ಕೆಲವು ಎಡಿನೋಮಾ ಅಂತ ಗಡ್ಡೆಗಳ ಥರ ಇರ್ತದೆ. ಈ ಗೆಡ್ಡೆಯನ್ನು ನಾವು ಸಣ್ಣ ಸರ್ಜರಿ ಮುಖಾಂತರ ಸಂಪೂರ್ಣವಾಗಿ ತೆಗಿಬೋದು. ಆವಾಗ ಕಾಯಿಲೆ ಬರುವ ಮುಂಚೆ ನಾವು ತಡೆದ ಹಾಗೆ ಆಗ್ತದೆ. ಇನ್ನೊಂದು ಉಪಯೋಗ ಏನಂದರೆ, ಕರುಳಿನ ಕ್ಯಾನ್ಸರ್ ಪತ್ತೆ ಹಚ್ಚಲಿಕ್ಕೆ ಸಾಧಾರಣವಾಗಿ 45 ವರ್ಷಗಳು ಆದ ಮೇಲೆ ನಾವು ಟೆಸ್ಟ್ಗಳನ್ನು ಶುರು ಮಾಡ್ಬೋದು. ಹಾಗೆಯೇ ಕುಟುಂಬದಲ್ಲಿ ಯಾರಿಗಾದರೂ ಈ ಸಮಸ್ಯೆ ಇದ್ದಲ್ಲಿ ನಾವು 40 ವರ್ಷ ಆದ ಮೇಲೆ ಅಥವಾ ಅವರಿಗೆ ಯಾವ ವಯಸ್ಸಲ್ಲಿ ಬಂದಿತ್ತು ಅದಕ್ಕಿಂತ 10 ವರ್ಷ ಮುಂಚೆ ಟೆಸ್ಟ್ಗಳನ್ನು ಮಾಡಬೇಕು. ಹಾಗೆಯೇ ಮುಂಚೆ ಕೀಮೋಥೆರಪಿ ಟ್ರೀಟ್ಮೆಂಟ್ ತಗೊಂಡಲ್ಲಿ 35 ವರ್ಷ ಆದಮೇಲೆ ಅಥವಾ ಆ ಟ್ರೀಟ್ಮೆಂಟ್ ಮುಗಿಸಿ 8 ವರ್ಷ ಆದ ಮೇಲೆ ಈ ಟೆಸ್ಟ್ಗಳನ್ನು ಶುರು ಮಾಡಬೇಕು. ಹೊಟ್ಟೆಯ ಭಾಗಕ್ಕೆ ಮುಂಚೆ ರೇಡಿಯೇಷನ್ ಹೋದಲ್ಲಿ 30 ವರ್ಷ ಆದ ಮೇಲೆ ಅಥವಾ ಟ್ರೀಟ್ಮೆಂಟ್ ಮುಗಿಸಿ 5 ವರ್ಷ ಆದ ಮೇಲೆ ಟೆಸ್ಟನ್ನು ಮಾಡೋದು ಉತ್ತಮ. ಇನ್ಫ್ಲಮೇಟರಿ ಬೊವೆಲ್ ಡಿಸೀಸ್ ಅನ್ನುವ ಕಾಯಿಲೆ ಇದ್ದಲ್ಲಿ ಆ ಲಕ್ಷಣಗಳು ಯಾವಾಗ ಶುರುವಾಗಿತ್ತು, ಅದು ಶುರುವಾಗಿ 8 ವರ್ಷ ಆದ ಮೇಲೆ ಈ ಟೆಸ್ಟ್ಗಳನ್ನು ನಾವು ಮಾಡಿ ಕರುಳಿನ ಕ್ಯಾನ್ಸರ್ ಉಂಟಾ ಅಂತ ಪತ್ತೆ ಹಚ್ಬೋದು. ಕರುಳಿನ ಕ್ಯಾನ್ಸರ್ ಪತ್ತೆ ಹಚ್ಚಲಿಕ್ಕೆ ಟೆಸ್ಟ್ ಮಾಡಿದ ಮೇಲೆ ಈ ಕೊಲೊನೋಸ್ಕೋಪಿ ಮಾಡಿದ್ದಲ್ಲಿ 10 ವರ್ಷ ಬಿಟ್ಟು ಅದನ್ನು ವಾಪಸ್ ರಿಪೀಟ್ ಮಾಡ್ಬೋದು. ಹಾಗೆ ಫ್ಲೆಕ್ಸಿಬಲ್ ಸಿಗ್ಮಾಯ್ಡೋಸ್ಕೋಪಿ ಅಥವಾ CT ಕೊಲೊನೋಗ್ರಫಿ ಮಾಡಿದ್ದಲ್ಲಿ ಅದನ್ನು 5 ವರ್ಷ ಬಿಟ್ಟು ರಿಪೀಟ್ ಮಾಡ್ಬೋದು. ಇದು ಯಾವುದೇ ಟೆಸ್ಟಲ್ಲಿ ಏನಾದರೂ ಅವರಿಗೆ ಸಂಶಯ ಇದ್ದಲ್ಲಿ 1 ವರ್ಷ ಬಿಟ್ಟು ಅದನ್ನು ಪುನಃ ರಿಪೀಟ್ ಮಾಡಿ ನೋಡ್ಬೋದು. ಅಥವಾ ಯಾವಾಗ ನಮಗೆ ಬೇಗ ಕರಿತೇವೆ ಅಷ್ಟು ಬೇಗ ಹೋಗಿ ಟೆಸ್ಟ್ ಮಾಡೋದು ಉತ್ತಮ. ಕರುಳಿನ ಕ್ಯಾನ್ಸರ್ ಬರೋ ಮುಂಚೆ ಪತ್ತೆ ಹಚ್ಚುವುದರಲ್ಲಿ ಎರಡು ಉಪಯೋಗಗಳು ಉಂಟು. ಒಂದು, ಈ ಕಾಯಿಲೆ ಬರುವ ಮುಂಚೆಯೇ ಕೆಲವು ಎಡಿನೋಮಾ ಅಂತ ಗಡ್ಡೆಗಳ ಥರ ಇರ್ತದೆ. ಈ ಗೆಡ್ಡೆಯನ್ನು ನಾವು ಸಣ್ಣ ಸರ್ಜರಿ ಮುಖಾಂತರ ಸಂಪೂರ್ಣವಾಗಿ ತೆಗಿಬೋದು. ಆವಾಗ ಕಾಯಿಲೆ ಬರುವ ಮುಂಚೆ ನಾವು ತಡೆದ ಹಾಗೆ ಆಗ್ತದೆ. ಇನ್ನೊಂದು ಉಪಯೋಗ ಏನಂದರೆ, ಕಾಯಿಲೆ ಎಲ್ಲಾದರೂ ಇದ್ದಲ್ಲಿ ಅದನ್ನು ಸ್ಟಾರ್ಟಿಂಗ್ ಸ್ಟೇಜಸಲ್ಲೇ ನಾವು ಕಂಡು ಹಿಡಿದು ಸಣ್ಣ ಚಿಕಿತ್ಸೆಯಲ್ಲೇ ಸಂಪೂರ್ಣವಾಗಿ ಗುಣ ಮಾಡ್ಬೋದು.